ದೇಶದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಲೋಕಸಭೆ ಚುನಾವಣೆ ರಂಗೇರ್ತಾ ಇದೆ. ಇತ್ತೀಚೆಗೆ ಭವಿಷ್ಯ ನುಡಿಯೋದ್ರಲ್ಲಿ ನಿಸ್ಸೀಮರಾದ ಕೋಡಿ ಶ್ರೀಗಳ ನಂತರ ರಾಜ್ಯದ ಜನತೆ ಕಾರ್ಣಿಕ ನುಡಿಯನ್ನ ಸಹ ತಿಳಿದುಕೊಂಡಿದ್ದಾರೆ. ಕೇವಲ ರಾಜಕೀಯ ಭವಿಷ್ಯ ಅಷ್ಟೇ ಅಲ್ಲದೆ ರೈತರಿಗೆ ಸಂಬಂಧಪಟ್ಟ ಮಳೆ ಬೆಳೆ ಹೇಗಿರಲಿದೆ ಅನ್ನುವ ಕುರಿತು ಕೂಡ ಈ ಹಿಂದೆ ಅನೇಕ ಶಾಸ್ತ್ರಕಾರರು ಹಾಗೂ ಭವಿಷ್ಯ ಹೇಳುವಕಾರರು ಈಗಾಗಲೇ ವಿಶೇಷವಾದಂತಹ ಹಾಗೂ ವಿಶಿಷ್ಟವಾದಂತಹ ಮತ್ತು ಮತ್ತಷ್ಟು ಜನಪ್ರಿಯವಾದಂತಹ ಸ್ವಾಮೀಜಿಯವರು ರಾಜಕೀಯ ಚುನಾವಣೆಗಳ ಬಗ್ಗೆಯೂ ಸಹ ಇದೇ ಮೊದಲ ಬಾರಿಗೆ ಭವಿಷ್ಯ ನುಡಿದಿದ್ದು, ನುಡಿದಿರುವ ಭವಿಷ್ಯ ಕೇಳಿ ಇಡೀ ಭಾರತವೇ ಗಡಗಡ ನಡುಗಿಸುವಷ್ಟು ಶಾಕ್ ಆಗಿದೆ. ಕರ್ನಾಟಕ ರಾಜ್ಯದ ರಾಜಕೀಯ ಕಣವು ದಿನದಿಂದ ದಿನಕ್ಕೆ ಮತ್ತೊಂದು ಹೊಸ ರೂಪ ಪಡಿತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುವುದು ಖಚಿತ ಅಂತ ಖ್ಯಾತ ಜ್ಯೋತಿಷಿಯೊಬ್ಬರು ಭವಿಷ್ಯ ನುಡಿದಿದ್ದಾರೆ. ಕೇರಳದ ಪಯ್ಯನೂರಿನ ಜ್ಯೋತಿಷಿ ಚಿತ್ರಭಾನು ಕೆ ಪೊಡುವಾಲ್ ಅವರು ಖಾಸಗಿ ವಾಹಿನಿಯೊಂದಕ್ಕೆ ನೀಡಿದ ಸಂದರ್ಶನದ ವೇಳೆ ಮಾತನಾಡಿದ್ದಾರೆ. ಮತದಾನದ ದಿನಾಂಕಗಳು ಮತ್ತು ಫಲಿತಾಂಶದ ದಿನವು ಬಿಜೆಪಿ ಮತ್ತು ಎನ್ಡಿಎಗೆ ಅನುಕೂಲಕರವಾಗಿದೆ. ದಿನಾಂಕಗಳು ಮತ್ತು ಫಲಿತಾಂಶದ ದಿನವು ಅಪಾರ ಸಂಖ್ಯೆಯೊಂದಿಗೆ ಮೋದಿಗೆ ಮೂರನೇ ಬಾರಿಗೆ ಪ್ರಧಾನಿ ಹುದ್ದೆಯನ್ನ ನೀಡುತ್ತೆ ಅಂತ ಅವರು ಹೇಳಿದ್ದಾರೆ. ಎರಡನೇ ಮತದಾನದ ದಿನಾಂಕವಾದ ಏಪ್ರಿಲ್ 26 ಮಾತ್ರ ಬಿಜೆಪಿ ಮತ್ತು ಮೋದಿಗೆ ಅನಪೇಕ್ಷಿತ ದಿನಾಂಕವೆಂದು ತೋರುತ್ತೆ ಎಂದು ಅವರು ಹೇಳಿದ್ರು. ಇದು ಮೋದಿಯವರ ನಕ್ಷತ್ರ ಅಥವಾ ನಕ್ಷತ್ರ ದಿನ, ಅಂದ್ರೆ ಅನುರಾಧ ನಕ್ಷತ್ರದೊಂದಿಗೆ ಹೊಂದಿಕೆಯಾಗತ್ತೆ. ಆದರೆ ಈ ದಿನ ಬಿಜೆಪಿ ಇನ್ನೂ 89 ಕ್ಷೇತ್ರಗಳಲ್ಲಿ ಸುಮಾರು 52 ಸ್ಥಾನಗಳನ್ನ ಗೆಲ್ಲಬಹುದು ಅಂತ ಪೊಡುವಾಲ್ ಹೇಳಿದ್ದಾರೆ. ಮತದಾನದ ದಿನಾಂಕಗಳು ಮತ್ತು ಫಲಿತಾಂಶದ ದಿನದಂದು ಗ್ರಹಗಳ ಸ್ಥಾನವನ್ನ ನೋಡಿದ್ರೆ ಬಿಜೆಪಿ ಸ್ವಂತವಾಗಿ 346ರಿಂದ 356 ಸ್ಥಾನಗಳನ್ನ ತಲುಪಬಹುದು ಅಂತ ತೋರುತ್ತೆ. ಮತ್ತು ನನ್ನ ಓದುವಿಕೆಯಲ್ಲಿ ಕಾಂಗ್ರೆಸ್ ಕೇವಲ 29ರಿಂದ 36 ಸ್ಥಾನಗಳನ್ನ ಪಡೆಯುತ್ತೆ. ಇದು ಅದರ ಇತಿಹಾಸದಲ್ಲಿ ಸಾರ್ವಕಾಲಿಕ ಕನಿಷ್ಠವಾಗಿದೆ ಅಂತ ಅವರು ಹೇಳಿದ್ದಾರೆ. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ಪ್ರಕಾರ ನಮ್ಮ ದೇಶದ ಮುಂದಿನ ಪ್ರಧಾನಿ ಯಾರಾಗಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.